Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು Ice cream. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನಾವು Ice cream ಈಸಿಯಾಗಿ ಮನೇಲಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ಸಮ್ಮರಲ್ಲಿ ಮಕ್ಕಳಿಗೆಲ್ಲ ಔಟ್ಸೈಡೆಲ್ಲ ಕೇಳ್ತಾ ಇರ್ತಾರೆ, ನೋಡಿದಾಗೆಲ್ಲ ಬೇಕು ಅನ್ನಿಸ್ತಾ ಇರುತ್ತೆ ಕೂಲ್ ಕೂಲಾಗಿ. ಸೊ ಹಾಗಾಗಿ ಸೊ ಮನೆಯಲ್ಲೇ ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ದೊಡ್ಡವ್ರಿಗೂ ಮಕ್ಳಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ಮೊದಲನೇದಾಗಿ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಈಗ ನೋಡೋಣ ಬನ್ನಿ, ಇವಾಗ ನೋಡೋಣ Ice cream ಮಾಡೋದು ಹೇಗೆ ಅಂತ. ನೋಡಿ, ನಾನಿಲ್ಲಿ ನಂದಿನಿ ಹಾಲು ತೊಗೊಂಡಿದ್ದೀನಿ ಅರ್ಧ ಲೀಟ್ರು. ಸೊ ಅರ್ಧ ಲೀಟ್ರ್ ಆದರೆ ನಿಮಗೆ ನೋಡಿ ನಿಮ್ಮ ನಿಮ್ಮ ಮನೇಲಿ ಎಷ್ಟು ಬೇಕೋ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ, ನಿಮಗೆ ಬೇಕಾದರೆ ಒಂದು ಲೀಟ್ರ್ ಬೇಕಾದರೂ ತೊಗೊಳ್ಳಿ. ಸೊ ಮಾಡೋದು ಹೇಗೆ ಅಂತ ನೋಡೋಣ ಐಸ್ ಕ್ರೀಮ್ನ. ಈಗ ನೋಡಿ, ಒಂದು ಪಾತ್ರೆಯಲ್ಲಿ ಹಾಲು ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಇರೋ ಹಾಲಾದರೆ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಪ್ಯಾಕ್ ಆದರೂ ಪರವಾಗಿಲ್ಲ, ಈ ರೀತಿ ನಂದಿನಿ ಹಾಲಾದರೂ ಪರವಾಗಿಲ್ಲ. ಸೊ ಈ ರೀತಿ ಹಾಕ್ಕೊಂಡು ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕುದಿ ಬರಬೇಕು. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸೋಣ ಹಾಲನ್ನ. ಸೊ ನೀರು ಏನು ಹಾಕ್ಬಾರ್ದು ಫ್ರೆಂಡ್ಸ್, ಬರೀ ಹಾಲನ್ನ ಅಷ್ಟೇ ಕಾಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ. ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ ಅಂದರೆ ತಂಪಾಗಿರೋದು ಏನು ಬೇಕಪ್ಪ ಅಂತ ಹುಡುಕ್ತಾ ಇರ್ತೀವಿ. Ice cream ಆಗಲಿ, ಕುಲ್ಫಿ ಆಗಲಿ, ಈ ರೀತಿ ಎಲ್ಲ ಹುಡುಕ್ತಾ ಇರ್ತೀವಿ. ಸೊ ಮಕ್ಕಳು ಕೂಡ ಹಾಗೆ ಏನಾದರೂ ತಣ್ಣಗಿರೋದು ಬೇಕು ಅಂತ ಹುಡುಕ್ತಾ ಇರ್ತಾರೆ. ಸೊ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಡೋದ್ರಿಂದ ಮಕ್ಕಳು ಆಚೆ ಎಲ್ಲ ರೋಡ್ ಸೈಡಲ್ಲಿ ಅಲ್ಲಿ ಇಲ್ಲಿ ನೋಡಿದಾಗೆಲ್ಲ ತಿನ್ನೋ ಅಭ್ಯಾಸ ತಪ್ಪಿಸ್ಬೋದು. ಸೊ ಎಲ್ಲರೂ ಮನೆಯಲ್ಲೇ ಮಾಡಿಕೊಡಿ, ಆದಷ್ಟು ಟೈಮ್ ಮಾಡಿಕೊಂಡು ಸ್ವಲ್ಪ ಮಕ್ಕಳಿಗೋಸ್ಕರ ಏನಾದರೂ ಮಾಡಿಕೊಡಿ. ಆವಾಗ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ, ಹಾಗೆ ಆರೋಗ್ಯ ಕೂಡ ಕಾಪಾಡ್ದಾಗುತ್ತೆ. ಸೊ ಇದು ಚೆನ್ನಾಗಿ ಕುದಿ ಬರಲಿ. ಹಾಗೆ ನೋಡಿ, ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನ್ ಅಂದರೆ ಈ ಸ್ಪೂನಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ನೋಡಿ ಈ ರೀತಿ. ಸೊ ವೆನಿಲಾ ಆದರೂ ತೊಗೊಳ್ಳಿ, ಯಾವುದ್ರಲ್ಲೂ ಫ್ಲೇವರ್ ಸಿಗುತ್ತೆ, ನೀವು ಯಾವ್ದು ಬೇಕಾದರೂ ತೊಗೋಬೋದು. ನಾನು ಇಲ್ಲಿ ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ನಾವು ಇದಕ್ಕೆ ಕಾಯಿಸಿ ತಣ್ಣಗಾಗಿರೋ ಹಾಲನ್ನು ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿದು ಹಾಕ್ಕೋಬೇಡಿ, ತಣ್ಣಗಿರೋದೇ ಸ್ವಲ್ಪ ನಾವು ಕಾಯಿಸ್ಕೊಂಡು ತಣ್ಣಗೆ ಮಾಡಿಕೊಂಡು ಹಾಕ್ಕೊಳ್ಳಿ. ಗಂಟುಗಳಾಗ್ಬಿಡುತ್ತೆ ಇಲ್ಲಾಂದರೆ. ಸೊ ಗಂಟು ಇಲ್ಲದೆ ಇರೋ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಕೂಡ ಗಂಟಿರಬಾರ್ದು, ಆ ರೀತಿ ಕಲಿಸ್ಕೋಬೇಕು. ನಿಮ್ಗೆ ಯಾವ ಫ್ಲೇವರ್ ಬೇಕೋ ಅದನ್ನು ತಂದ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ ನಾನು. ಈ ರೀತಿ ನೋಡಿ ನೀಟಾಗಿ ಕಲಿಸ್ಕೋಬೇಕು, ಸ್ವಲ್ಪ ಕೂಡ ಗಂಟಿರಬಾರ್ದು, ಆ ರೀತಿ ಕಲಿಸ್ಕೊಳ್ಳಿ.
ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ, ತುಂಬ ಖುಷಿಯಾಗಿ ಇದೆ ತಿಂತಾರೆ. ಮನೆಯಲ್ಲೇ ice cream ಮಾಡಿಕೊಟ್ರೆ ಅಂತೂ ತುಂಬ ಖುಷಿಯಾಗಿಬಿಡ್ತಾರೆ. ಹಾಗೆ ನಾನು ನಿನ್ನೆ ಅಷ್ಟೇ ಮಕ್ಕಳಿಗೆ ಸಮ್ಮರ್ ಜಾಸ್ತಿ, ಬಿಸಿಲು ಜಾಸ್ತಿ ಇದೆ ಅಂತ ಹೇಳಿ ಮನೆಯಲ್ಲೇ ಸ್ವಲ್ಪ ನಾನು ಸಬ್ಬಕ್ಕಿಯಲ್ಲಿ ಮಿಲ್ಕಲ್ಲಿ ಮಾಡಿಕೊಟ್ಟಿದ್ದೆ. ತುಂಬ ಚೆನ್ನಾಗಿತ್ತು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ಸೊ ಹಾಗೆ ಇದು ಕೂಡ ಮಾಡೋಣ ಅಂದ್ಕೊಂಡೆ. ಹಾಗೆ ಎಲ್ಲರಿಗೂ ಯೂಸ್ ಆಗುತ್ತೆ, ನಿಮಗೆಲ್ಲರಿಗೂ ಕೂಡ. ಆಚೆ ಹೋಗ್ಬೇಕಂದ್ರೇ ಆಗಲ್ಲ ಫ್ರೆಂಡ್ಸ್, ಅಷ್ಟು ಬಿಸಿಲಿದೆ. ಓಕೆ, ಇದಾಗಿದೆ, ಸೈಡಿಗೆ ಇಟ್ಬೇಡ. ಹಾಲು ಕುದೀತಾ ಇದೆ ಈಗ ನೋಡಿ. ನಾನು ಒಂದು ಕಪ್ಪಷ್ಟು ಇದರಲ್ಲಿ ಶುಗರ್ನ ಸೇರಿಸ್ತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಹಾಲು ಎಲ್ಲೂ ನಮಗೆ ಇದಾಗಬಾರ್ದು, ಅಂದರೆ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ತಿರುಗಿಸ್ತಾನೆ ಇರಬೇಕು. ಹಾಲು ನಮಗೆ ಇನ್ನೂ ಸ್ವಲ್ಪ ಕಡಿಮೆ ಆಗಬೇಕು, ಚೆನ್ನಾಗಿ ಕುದ್ದುಬಿಟ್ಟು ಚೆನ್ನಾಗಿ ಬಾಯ್ಲ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇರಬೇಕು, ಆದರೆ ಕೈ ಬಿಡದೆ ತಿರುಗಿಸ್ತಾ ಇರಬೇಕು ಸ್ವಲ್ಪ. ಆವಾಗ ಸ್ವಲ್ಪ ಕಮ್ಮಿ ಆಗಬೇಕು ನಮಗೆ ಹಾಲು. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ನೋಡಿ, ಈಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದ್ದಿದೆ ಹಾಲು. ಇವಾಗ ನಾವು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಈಗ ಸೇರಿಸ್ಕೊಳ್ಳೋಣ. ಸೊ ಈಗ ಕಸ್ಟರ್ಡ್ ಪೌಡರ್ ಹಾಕುವಾಗ, ಮಿಕ್ಸ್ ಮಾಡಿರೋದು ಹಾಕುವಾಗ ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ತಿರುಗಿಸ್ತಾನೆ ಇರಿ, ಕೈ ಬಿಡದೆ ತಿರುಗಿಸ್ಬೇಕು. ಇಲ್ಲಾಂದರೆ ಮತ್ತೆ ತಳ ಹಿಡಿದ್ಬಿಡುತ್ತೆ, ಗಂಟು ಗಂಟಾಗ್ಬಿಡುತ್ತೆ. ಫಾಸ್ಟಾಗಿ ತಿರುಗಿಸ್ತಾನೇ ಇರಬೇಕು. ಒಂದು ಐದು ನಿಮಿಷ ತಿರುಗಿಸ್ಕೊಳ್ಳಿ ಹಾಗೆ. ನೋಡಿ, ತಿಕ್ನೆಸ್ ಬಂದ್ಬಿಡ್ತು. ಇಲ್ಲಾಂದರೆ ಡೈರೆಕ್ಟಾಗಿ ಕೂಡ ಪೌಡರ್ನ ಆ್ಯಡ್ ಮಾಡ್ಕೋಬೇಡಿ ಬಿಸಿ ಇರೋದ್ರಲ್ಲಿ, ಹಾಗೆ ಗಂಟು ಕಟ್ಬಿಡುತ್ತೆ. ಸ್ವಲ್ಪ ನಾವು ತಣ್ಣಗಿರೋ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡೆ ಹಾಕ್ಕೋಬೇಕು. ಹಾಗೆ ಕೈ ಬಿಡದೆ ತಿರುಗಿಸ್ಬೇಕು, ಆವಾಗ ತಳ ಹಿಡಿಯೋದಿಲ್ಲ. ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿಕೊಂಡು ತಿರುಗಿಸ್ತಾ ಇರಿ. ಅದು ಲೋ ಫ್ಲೇಮೇ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ. ಈ ರೀತಿ ಯಾವ ರೀತಿ ಗಟ್ಟಿಯಾಗಿದೆ, ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಆಫ್ ಮಾಡ್ಕೊಂಬಿಡೋಣ ಸ್ಟವ್ನ. ನೋಡಿ, ಇಲ್ಲಿ ವೆನಿಲಾ ಎಸೆನ್ಸ್ ಇದೆ, ನಾನು ಇದನ್ನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಸೇರಿಸ್ಕೊಂಡು ಮಿಕ್ಸ್ ಮಾಡೋಣ. ಸೊ ನಿಮಗೆ ಇದು ಇಲ್ಲ ಅಂದರೆ, ಒಂದು ಪಕ್ಷ ನಿಮ್ಮ ಮನೇಲಿ ಇಲ್ಲ ಅಂದರೆ, ಅವೈಲೇಬಲ್ ಇಲ್ಲ ಅಂದರೆ, ನೀವು ಒಂದೆರಡು ಏಲಕ್ಕಿನ ಕೂಡ ಪುಡಿ ಮಾಡಿ ಸೇರಿಸ್ಕೋಬೋದು.
ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಫುಲ್ ತಣ್ಣಗಾಗಬೇಕು. ಈಗ ಫುಲ್ ತಣ್ಣಗಾದ್ಮೇಲೆ ಇದ್ರದ್ದು ನೆಕ್ಸ್ಟ್ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಣ. ಓಕೆ, ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಬನ್ನಿ ಈಗ ನೋಡೋಣ. ತಣ್ಣಗಾಗಿದೆ ನಮಗೆ ಆಲ್ರೆಡಿ. ನೋಡಿ, ಇದು ನೀಟಾಗಿ ಇವಾಗ ತಣ್ಣಗಾಗಿದೆ. ಫುಲ್ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಏರ್ ಕಂಟೈನರ್ ಡಬ್ಬಕ್ಕೆ ಯಾವುದಕ್ಕಾದರೂ ಹಾಕ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಡಬ್ಬಕ್ಕೆ ಹಾಕ್ಕೊಂಡಿದ್ದೀನಿ ನಾನು ಏರ್ ಕಂಟೈನರ್ ಡಬ್ಬಕ್ಕೆ. ಸೊ ಇದನ್ನು ನಾವು ಫ್ರೀಝರಲ್ಲಿ, ಡೀಪ್ ಫ್ರೀಝರಲ್ಲಿ ಇಡಬೇಕು. ಸೊ ಫೈವ್ ಅವರ್ಸ್ ಹಾಕಿ ಇಟ್ಬಿಡ್ಬೇಕಾಗೇನೆ. ಮತ್ತೆ ತೆಗೆದು ಇದ್ರ ಪ್ರೊಸೀಜರ್ ಇದೆ, ಆಮೇಲೆ ಹೇಳ್ತೀನಿ. ಸೊ ಇದನ್ನು ಹೀಗೆ ನಾವು ಫ್ರಿಜ್ಜಲ್ಲಿ ಇಟ್ಬಿಡೋಣ, ಫ್ರೀಝರಲ್ಲಿ. ಸೊ ಫೈವ್ ಅವರ್ಸ್ ಆದಮೇಲೆ ಮತ್ತೆ ನೋಡೋಣ. ಫೈವ್ ಅವರ್ಸ್ ಆದಮೇಲೆ ತೆಗೆದಿದ್ದೀನಿ. ಸೊ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸಿ ಆದರೂ ಮಾಡ್ಕೋಬೇಕು, ಇಲ್ಲ ಅಂದರೆ ಬೀಟಾದರೂ ಮಾಡ್ಕೋಬೇಕು. ನಾನಿವಾಗ ತೋರಿಸ್ತೀನಿ ನೋಡಿ. ಅದನ್ನೇ ನಾನೊಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಸ್ವಲ್ಪ ಮಿಲ್ಕ್ ಕ್ರೀಮ್ ಇರುತ್ತಲ್ವ, ನಾವು ಫ್ರೆಶ್ ಮಿಲ್ಕ್ ಕ್ರೀಮು, ಅದನ್ನಾದರೂ ಹಾಕ್ಕೊಳ್ಳಿ, ಸ್ವಲ್ಪ ಮಾತ್ರ, ಜಾಸ್ತಿ ಬೇಡ. ಸೊ ಇವಾಗ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ ನಾವು. ನೋಡಿ, ಈ ರೀತಿ ನೀಟಾಗಿ ಮಾಡ್ಕೋಬೇಕು. ಚೆನ್ನಾಗಿ ನಮ್ಗೆ ಸ್ವಲ್ಪ ನೊರೆ ಥರ ಬರಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಚೆನ್ನಾಗಿ ಕ್ರೀಮಿ ಥರ ಆಗ್ತಾಯಿದೆ. ಸೊ ಇನ್ನೂ ಸ್ವಲ್ಪ ಹಾಕಬೇಕು ಚೆನ್ನಾಗಿ. ನೋಡಿ, ಈಗ ಆಗಿದೆ ಇದು, ತೆಕ್ಕೊಳ್ಳೋಣ. ಈಗ ಮತ್ತೆ ಅದೇ ಕಂಟೈನರ್ಗೆ ನಾನು ಸೇರಿಸಿ ಮತ್ತೆ ಕ್ಲೋಸ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡೋಣ. ಫುಲ್ ಓವರ್ ನೈಟ್ ಇಟ್ಬಿಡಿ. ಈಗ ಇದ್ರ ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಕೂಡ ಸೇರಿಸ್ಬಿಟ್ಟು ನಾವು ಬಿಡೋಣ.
Continue. Cut ಮಾಡು.
ಈಗ ಇದು ಮತ್ತೆ ಕ್ಲೋಸ್ ಮಾಡಿಬಿಟ್ಟು ನಾವು ಓವರ್ ನೈಟ್ ಫ್ರೀಝರಲ್ಲಿ ಇಟ್ಬಿಡೋಣ. ಪರ್ಫೆಕ್ಟಾಗಿ ಕೆ ice cream ರೆಡಿಯಾಗಿದೆ. ಸೊ ನಾವೀಗ ಬೌಲ್ಗೆ ಸರ್ವ್ ಮಾಡೋಣ, ಹೇಗಾಗಿದೆ ಅಂತ ನೋಡೋಣ. ಈಗ ನೋಡಿ, ನಾನು ಈ ರೀತಿ ಸೌಟ್ ಒಂದು ತಗೊಂಡಿದ್ದೀನಿ. ಸೊ ನೀಟಾಗಿ ಕೊಡೋಣ.
ನೋಡಿ, ice cream ರೆಡಿ ಆಯಿತು. ಈಗ ಸರ್ವ್ ಮಾಡಿದ್ದೀನಿ. ಮಕ್ಳಿಗೂ ಹೀಗೆ ಕೊಡೋಣ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿದೆ ಟೇಸ್ಟ್ ಕೂಡ. ನಿಮ್ಮ ಮನೇಲಿ ಕೂಡ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ಎಷ್ಟು ಚೆನ್ನಾಗಾಗಿದೆ ನೋಡಿ ಐಸು ice cream ತುಂಬ ಚೆನ್ನಾಗಿದೆ ಟೇಸ್ಟು.
ಹ್ಞೂ
ಹ್ಞೂ ಪಾ ಪರ್ಫೆಕ್ಟ್ ಟೇಸ್ಟು.
ತುಂಬ ಚೆನ್ನಾಗಿದೆ.
ನಮಗೆ ಬೇಕ್ರಿಯಲ್ಲಿ ಸಿಗೋ ಟೇಸ್ಟೇ ಇದೆ. ಖಂಡಿತ ನೀವು ಮಿಸ್ ಮಾಡದೆ ಮಾಡ್ಕೊಳ್ಳಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇದೇ ರೀತಿ ಮೆಜರ್ಮೆಂಟಲ್ಲಿ ಈ ರೀತಿಯೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಬಾಯ್
Thank you so much.
Bye ಬಾಯ್.
Next ವಿಡಿಯೋದಲ್ಲಿ ಸಿಗೋಣ. ನನ್ನ ಮಗ ತಿಂದು ಟೇಸ್ಟ್ ಮಾಡ್ತಾ ಇದ್ದೇನೆ.
ಚೆನ್ನಾಗಿದೆ ಗೈಸ್.
ಚೆನ್ನಾಗಿದೆಯಾ? ಟೇಸ್ಟ್ ಇದೆಯಾ? ಯಾವ ಥರ ಇದೆ? ಬೇಕ್ರಿಯಲ್ಲಿ ಇರೋ ಥರ ಇದೆಯಾ?
ಬೇಕ್ರಿ ಇದೆ, ಬೇಕ್ರಿ.
ಹಾಂ, ಬೇಕ್ರಿಯಲ್ಲಿ ತಿನ್ನೋ ಥರ ಇದೆಯಾ?
ಹ್ಞೂ.